ಸಾಗರ ತಾಲೂಕಿನ ಬರದಳ್ಳಿ ಗ್ರಾಮದಲ್ಲಿ ಸುಮಾರು 20 ಕುಟುಂಬಗಳಿಗೆ ಗ್ರಾಮಸ್ಥರಿಂದ ಸಾಮಾಜಿಕ ಬಹಿಷ್ಕಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸಾಗರ ತಹಶೀಲ್ದಾರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು. ಬಹಿಷ್ಕಾರ ಹಾಕಿಲ್ಲ ಅಂತ ಮತ್ತೊಂದು ಕಡೆಯವರು ಹೇಳ್ತಾ ಇದ್ದಾರೆ. ಪ್ರತಿಯೊಂದು ಗ್ರಾಮದಲ್ಲಿ ಊರಿನ ದೇವಸ್ಥಾನದ ಕೆಲಸ, ರಸ್ತೆ ಕೆಲಸ, ಊರಿನ ಅರಣ್ಯವನ್ನ ಕಾಯೋದು, ಇನ್ನಿತರ ಕೆಲಸದಲ್ಲಿ ಯಾರು ಬರೋದಿಲ್ವೋ ಅಂತವರನ್ನ ಊರಿನ ಜನರೇ ಮಾತನಾಡಿಸೋದಿಲ್ಲ ಅಂತ ಗ್ರಾಮಸ್ಥರು ಹೇಳ್ತಿದ್ದಾರೆ. ಈ ನಡುವೆ ತಹಶೀಲ್ದಾರ್ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ರು.
ಇವ್ರು ನನ್ನ ಹೆಂಡತಿ, ಇವ್ರು ನನ್ನ ಮಗಳು. ನಾನು ಬೆಳಗ್ಗೆ 10 ಗಂಟೆಗೆ ನಾನು ತೋಟ ಇಲ್ಲಿ ಗದ್ದೆ ಮಾಡಿದ್ದೀವಿ, ಗದ್ದೆ ಕಡೆ ಹೋಗಿದ್ದೆ. ನಾವು ಬರೋದ್ರೊಳಗಡೆ ಇಲ್ಲಿ ಜನ ಸೇರ್ಕೊಂಡಿತ್ತು. ನಮ್ಮ ಮನೆಯವ್ರು ಫೋನ್ ಮಾಡಿ ಕರೆಸಿದ್ರು. ಬಂದು ಅಷ್ಟರೊಳಗೆ ನನ್ನ ಮಗನಿಗೆ ಹೊಡೆದಿದ್ರು. ಇವ್ರು ಹೋಗಿ JCB ಎದುರುಗಡೆ ಕೂತ್ಕೊಂಡು ಹೊಡಿಬೇಡ್ರಿ, ನಾವು ಇಷ್ಟೆಲ್ಲ ಕಷ್ಟಪಟ್ಟು ಮಾಡಿದ್ದೀವಿ, ನಮ್ಮದು ವ್ಯಾಜ್ಯ ಕೋರ್ಟಲ್ಲಿದೆ, 10 ವರ್ಷ ಆಯಿತು ನಾವು ಇಲ್ಲಿ ಬಂದು,
10 ವರ್ಷ ಆಯ್ತು ನಾವು ಬಂದು.
ಕೋರ್ಟಲ್ಲಿ ವ್ಯಾಜ ಇದೆ ಸರ್.
ಕೋರ್ಟಲ್ಲಿ ವ್ಯಾಜ್ಯ ಇದೆ, ಬೇಡ ಅಂತ ಕೂತ್ಕೊಂಡಿದ್ರು ಇವರು. ಅವರು ಏನೇನೋ ಮಾತಾಡ್ತಿದ್ರು, ನಮಗೆ ತಡ್ಕೊಳಕ್ಕಾಗಿಲ್ಲ. ನಾವೇನು ಮಾಡಿದ್ವಿ, ಮತ್ತೇನಾರು ಅನಾಹುತ ಮಾಡಿದಾರೋ, ಹೊಡೆದ್ರು, JCBನ ಹಚ್ಚಿದ್ರು ಅಂತ ಹೇಳಿ ಅಷ್ಟೊಂದು ವ್ಯಗ್ರವಾಗಿದ್ರು ಅವರು. ಅವ್ರ ಮೂಮೆಂಟ್ಸ್ ಅನ್ನ ನೋಡಿದ್ರೆ ಎಲ್ಲ ವೆಪನ್ಸ್ ತಗೊಂಬಂದಿದ್ರು, ಬೂಟ, ದೊಣ್ಣೆ, ಎಣ್ಣೆ,
ಎಲ್ಲ ಎಣ್ಣೆ ಕುಡ್ಕೊಂಡು ಬೆಳಿಗ್ಗೆನೆ ಚಾಕು, ದೊಣ್ಣೆ, ಎಣ್ಣೆ.
ನಿಮಗೂ ಊರಿಗೂ ಏನಾದರೂ ವೈಷಮ್ಯ ಇತ್ತೆ ಮೊದಲಿಂದಲೂ?
ಊಟ. ವೈಷಮ್ಯ ಏನಿಲ್ಲ ಸರ್.
ಯಾವುದೇ ವಯಸ್ಸಿಲ್ಲ, ಮೊದಲಿಂದ ಇಲ್ಲ. ನಾವು ಕೋರ್ಟಿಗೆ ಹೋಗಿದ್ದೆ ವಿಷಯ.
ನಾವು ನಮ್ದು ಇದು ನಮ್ಮ ಪಿತ್ರಾರ್ಜಿತ ಆಸ್ತಿ. ನಾವು ಅದು ಏನು ರೆಕಾರ್ಡ್ಲಿ ಕೈ ತಪ್ಪು ಹೋಗಿದ್ದಕ್ಕಾಗಿ.
ಯಾವ ಗ್ರಾಮ, ಯಾವ ಸರ್ವೆ ನಂಬರ್ ಅಂತ?
ಇದು ಬರದೊಳ್ಳಿ ಗ್ರಾಮ, 285ನೇ ಸರ್ವೆ ನಂಬರು.
285.
ಲಾಸ್ಟ್ ನಮ್ಮ ಅಜ್ಜನ ಹೆಸರು ಕತ್ಲೆ ಗಾಮನಾಯ್ಕ ಅಂತ, ಕತ್ಲೆ ಬಂಗಾರ ನಾಯ್ಕ ಅಂತ, ಅವ್ರ ಎರಡು ಜನ ಹೆಸರಿಗಿದೆ ಆಸ್ತಿ ಇದೆ. ಅದೇನಾಗಿದೆ, ಸಣ್ಣ ಬಂಗಾರ ನಾಯ್ಕ, ದೊಡ್ಡ ಬಂಗಾರ ನಾಯ್ಕ ಅಂತ. ಅದು ಆಸ್ತಿ ವ್ಯಾಜ್ಯದಲ್ಲಿದೆ. ಅದು ಹೆಚ್ಚು ಕಡಿಮೆ 1909ನೇ ಇಸ್ವಿಯಿಂದ ನಮ್ಮ ತಾತನ ಹೆಸರಿಗಿದೆ. ಅದು ಪರ್ಚೇಸ್ ಮಾಡಿರೋದು. 4 ತಲೆಮಾರು ಅದು ಆಗಾದ್ರವರೆಗೂ ಅದಿತ್ತು.
ಚೇಂಜ್ ಆಗ್ತಾ ಬರ್ತೈತೆ.
ಕೊನೆಗೆ ಚೇಂಜ್ ಆಗ್ತಾ ಬರ್ತಾ ಇತ್ತು, ಪಿತ್ರಾರ್ಜಿತ ಪಿತ್ರಾರ್ಜಿತ ಅಂತ. ಈಗ ನಮ್ಮ ತಹಸೀಲ್ದಾರ್ ಆಫೀಸಲ್ಲೋ ಎಲ್ಲೋ ಕೈ ತಪ್ಪು ಹೋಗಿ ಕಾನು ಅಂತ ಮಾಡಿದ್ದಾರೆ. ಅದನ್ನ ನಾವು ಎಲ್ಲರೂ ಸೇರಿ ಸ್ಪ್ಲಿಟ್ ಮಾಡ್ಕೊಳಕ್ ಹೋದಾಗ, ನಾವು ಭಾಗ ಮಾಡ್ಕೊಳಕ್ ಹೋದಾಗ ಅಲ್ಲಿ ನೋಡಿದ್ರೆ ಕಾನು ಅಂತ ಬಂದಿದೆ. ಕಾನು ಅಂತ ಬಂದ ತಕ್ಷಣ.
ಆ ವಾಸದ ಮನೆ ಹೊರತುಪಡಿಸಿ ಕಾನ ಅಂತ ಏನು ಸರ್ವೆ ನಂಬರ್ ಬಂದಿದೆ ಅದನ್ನ ಎನ್ಕ್ರೋಚ್ ಮಾಡ್ತಾನೆ ಹೋಗ್ತಾ ಇದ್ದಾರೆ ಅಂತ ಬಿಟ್ಟು ಹೇಳಿದ್ದು. ಅದ್ರ ಬೇಸ್ ಮೇಲೆ ಸ್ಥಳ ಪರಿಶೀಲನೆ ನಾವು ಬಂದಿದ್ವಿ. RTCಯಲ್ಲಿ ಸರ್ವೆ ನಂಬರ್ 285ರಲ್ಲಿ ಕಾನು ಅಂತಾನೆ ಇದೆ. ಕಾನು ಅಂತಂದ್ರೆ ಅರಣ್ಯ ಜಮೀನು ಅಂತ ಅಂದ್ಬಿಟ್ಟು ಒಂದು ಮೀನಿಂಗ್ ಬರುತ್ತೆ. ಸೊ ಇದ್ರೊಳಗೆ 44 ಎಕರೆ ಜಮೀನಿದೆ. ಅದ್ರೊಳಗೆ 1 ಎಕರೆ ನಾವು ಸ್ಮಶಾನಕ್ಕೆ ಕೊಟ್ಟಿದ್ದೀವಿ. ಅದನ್ನು ಹೊರತುಪಡಿಸಿ 43 ಎಕರೆನೂ ಅದು ಕಾನೆ, ಅದು ಗೌರ್ಮೆಂಟ್ ಪ್ರಾಪರ್ಟಿನೇ. ಅದ್ರೊಳಗೆ ಅವರು ಇವಾಗ ನಮ್ದು ಪ್ರೈವೇಟ್ ಲ್ಯಾಂಡು ಸಹ ಬರುತ್ತೆ ಅಂತ ಹೇಳಿದ್ದಾರೆ. ಇದನ್ನ ನಾವು ಸರ್ವೆ ಮಾಡಿಸ್ತಾ ಹೊರತು ಯಾವುದೇ ನಿರ್ಣಯಕ್ಕೆ ಬರಕ್ ಸಾಧ್ಯ ಇಲ್ಲ. ಸೊ ಅವರು ಏನು ಅವ್ರದೇ ಪ್ರಾಪರ್ಟಿಯಲ್ಲಿದ್ದಾರೋ ಅಥವಾ ಕಾನಲ್ಲಿದ್ದಾರೋ ಅದನ್ನು ನಾವು ಸರ್ವೆ ಮಾಡಿದ ಮೂಲಕ ನಾವು ಇದನ್ನು ಮಾಡಬಹುದು. ಇದು ಪ್ಯೂರ್ಲಿ ಬಿಲಾಂಗ್ಸ್ ಟು, ಇಲ್ಲಿ ನಿಂತು ನೋಡಿದಾಗ ಮೇಲ್ನೋಟಕ್ಕೆ ನಮಗೆ ಅದು ಕಾನು ಅಂತಾನೆ ಇದಾಗಿದೆ. It's a forest land ಅಂತ ಬಿಟ್ಟು ಗೊತ್ತಾಗಿದೆ.
ಸರ್, ಈಗಾಗಲೇ ನೀವು ಮೊಬೈಲಲ್ಲಿ ಚೆಕ್ ಮಾಡಿದಿರಿ, ಅದನ್ನ ಸಂಬಂಧಪಟ್ಟಂಗೆ ನಿಂತಿರುವ ಜಾಗ ಸರ್ಕಾರದ್ದು ಅಥವಾ ಅವರ ಖಾಸಗಿದು ಅಂತ ಹೇಳಿ.
ಅದು 279 ತೋರಿಸ್ತು, 285 ತೋರಿಸಿಲ್ಲ.
ಸೊ ಹಾಗಾಗಿ ಅದು ನೋಡಿದ ಮೇಲೆ ನಾನು ನಿರ್ಣಯಕ್ಕೆ ಬಂದಿದ್ದು. ಸೊ ಇದನ್ನ ಸರ್ವೆ ಮಾಡಿದ ನಂತರ ಅವ್ರೇನು whether it is a private or a government land ಅಂತ ಬಿಟ್ಟು ಅವಾಗ ಮಾತ್ರ ನಿರ್ಣಯಕ್ಕೆ ಬರಕ್ಕೆ ಸಾಧ್ಯ ಸರ್. ಅಲ್ಲಿವರೆಗೆ ನಾವು ಏನು ಹೇಳೋಕ್ಕಾಗಲ್ಲ. ಇದನ್ನು ಮಿಕ್ಕಿ ಈ ಜಮೀನು ಸರ್ವೆ ನಂಬರ್ಸು ಎಲ್ಲ ಮಾನ್ಯ ಸಿವಿಲ್ ನ್ಯಾಯಾಲಯದಲ್ಲಿ ಪ್ರಕರಣ ದಾಖಲಾಗಿದ್ದು ವಿಚಾರಣಾ ಹಂತದಲ್ಲಿ ಬಾಕಿ ಇದೆ. ಈ ನಿಟ್ಟಿನಲ್ಲಿ ಬೈ ಚಾನ್ಸ್ ಏನಾದರೂ ಆದೇಶ ಬಂತು ಅಂತಂದರೆ ಆದೇಶ ಏನು ಕೋರ್ಟ್ ಆದೇಶ ಮಾಡುತ್ತೆ ಅದರಂತೆ ನಾವು ಕಾರ್ಯಪ್ರವೃತ್ತ ಆಗಲೇಬೇಕು, ಅದನ್ನು ಮಾಡೇ ಮಾಡ್ತೀವಿ. ಅದನ್ನು ಮುಂಚಿತವಾಗಿ ನಾವು ಇದನ್ನು ಸರ್ವೆ ಕಾರ್ಯ ನಡೆಸಬೇಕು. ಇದನ್ನು ನಮ್ಮ ಮೇಲಧಿಕಾರಿಗಳ ಹತ್ರ ಮಾತಾಡಿ ಸರ್ವೆ ಕಾರ್ಯ ನಡೆಸೋದ್ರ ಬಗ್ಗೆ ನಾನು ಮಾತಾಡ್ತೀನಿ.
ಸಾಗ ಎರಡೂ ಗೆದ್ರು ಅಂತ ಹೇಳಿದ್ದು.
ಅಲ್ಲ, ಹೌದು, ಅವರು ಸ್ಥಳಕ್ಕೆ ಬಂದಾಗ ಕೆಲವರಿಗೆ ಅಸಮಾಧಾನ ಆಗೋದು ಸಹಜ ಇದೆ. ನಾವು ಸರ್ಕಾರಿ ಕಾನಿದೆಯಲ್ಲ, ಸರ್ಕಾರಿ ಕಾನು ಅದು ಶಾಸನಬದ್ಧ ಅರಣ್ಯ ಇದೆ. ಶಾಸನಬದ್ಧ ಅರಣ್ಯ ಇರೋದ್ರಿಂದ ಅದನ್ನು ರಕ್ಷಣೆ ಮಾಡಬೇಕಾಗಿರೋದು ನಮ್ಮ ಕರ್ತವ್ಯನೂ ಹೌದು. ನಾವು ನಮ್ಮ ಕೆಲಸನ ಮಾಡಿದ್ದೀವಿ. ಯಾಕಂತೇಳಂದ್ರೆ ಹೆಚ್ಚುವರಿಯಾಗಿ ಒತ್ತುವರಿ ಆಗಬಾರ್ದು. ಇರ್ತಕ್ಕಂಥ ಜಾಗದಲ್ಲಿ ಇದ್ಬಿಟ್ಟು ಹೊಸದಾಗಿ ಒತ್ತುವರಿ ಮಾಡ್ತಾ ಇದ್ದಾರೆ ಅನ್ನೋ ಮಾಹಿತಿ ಇತ್ತು. ಹಾಗಾಗಿ ನಾವು ಅದು ಅತಿ ಮುಂದುವರೆದೇ ಒತ್ತುವರಿ ಆಗಬಾರ್ದು ಅನ್ನೋ ಕಾರಣಕ್ಕೆ ಅದರ ಸುರಕ್ಷತೆ ಕ್ರಮನ ನಾವು ಕೈಗೊಂಡಿದ್ದೀವಿ ಅಷ್ಟೇ.
ಮೇಲೆ ವಜಾ ಮಾಡಿದ ಮೇಲೆ ಸರ್ಕಾರಿ ಕಾನೂನು ಅಂತ ಇಲ್ಲೊಂದೇ ಅಲ್ಲ, ರಾಜ್ಯಾದ್ಯಂತ ಅದು ಆದೇಶ ಆಗಿದೆ. ಆ ನಂತರದಲ್ಲಿ ಆ ಕೇಸು ಈಗ ಪಾಣಿಯಲ್ಲೂ ಸರ್ಕಾರಿ ಕಾನೂನು ಅಂತ ಬರ್ತಾ ಇದೆ. ಈಗ ಯಾರೋ ಒಬ್ಬರು ಅತಿಕ್ರಮಣ ಮಾಡಿರ್ತಕ್ಕಂಥದ್ದು ಇಡೀ ಊರಿಗೆ ಕಟ್ತಕ್ಕಂಥ ಇದನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಕಾಣ್ತಾ ಇದೆ, ಆಚೆಗೂ ಅರಣ್ಯ ಇದೆ, ಈ ಕಡೆನೂ ಅರಣ್ಯ ಇದೆ, ಮಧ್ಯ ಎನ್ಕ್ರೋಚ್ ಆಗಿರೋದು ಕಾಣ್ತಾ ಇದೆ. ಹೆಚ್ಚು ಕಮ್ಮಿ ಒಂದೆರಡು ಎಕರೆ ಆಗಿರೋದು ಕಾಣ್ತಾ ಇದೆ. ಅದು ಗ್ರಾಮಸ್ಥರು ಪ್ರತಿ ಮನೆಗೆ 2 ಜನ ಪ್ರತಿದಿನ ಕಾಯ್ತಾರೆ ಇದನ್ನ. ಇಲ್ಲಿ ಕೂಲಿ ಕಾರ್ಮಿಕರು ಭಾಳ ಇರ್ತಕ್ಕಂಥ ಊರು, 380 ಮನೆ ಇದೆ ಇಲ್ಲಿ. 380 ಮನೆಯಲ್ಲಿ ಹೆಚ್ಚು ಕಮ್ಮಿ ಒಂದು 80% ಕೂಲಿ ಕಾರ್ಮಿಕರಿದ್ದಾರೆ. ಪ್ರತಿದಿನ 500-600 ರೂಪಾಯಿಗೆ ಕೂಲಿ ಹೋಗ್ತಕ್ಕಂಥವ್ರು. ಆ ಕೂಲಿಯನ್ನು ಬಿಟ್ಟು ಸಮೇತ 2 ಜನ ಕಾಯ್ತಾರೆ, ಪ್ರತಿದಿನ ಕಾನೂನು ಕಾಯ್ತಾರೆ. ಕಾನ್ ಕಾದು ಒಣ ದರ್ಕು ಮತ್ತು ಒಣ ಕಟ್ಟಿಗೆಗೆ ಮಾತ್ರ ಇಲ್ಲಿ ತನಕ ಬಳಸಿರ್ತಾರೆ. ಬಳಸ್ತಾ ಇರ್ತಕ್ಕಂಥ ಈ ಇಡೀ 380 ಮನೆಯಲ್ಲಿ ಇವ್ರು ಮಾಡ್ದಂಗೆ ಬಿಟ್ಟರೆ ಒಂದು ಗಂಟೆಯಲ್ಲಿ ಈ ಕಾನು ಏನು ಇದೆಯಲ್ಲ ಇಷ್ಟೊಳಗೆ ಉಳಿತಿರ್ಲಿಲ್ಲ. ಈ ಸಾಗಾಗಿ ಇಷ್ಟೊಳಗೆ ಅರಣ್ಯ ಪೂರ ನಾಶ ಆಗ್ತಿತ್ತು. ಇವತ್ತು ಅರಣ್ಯ ನಾಶ ಆಗಿದ್ದ ಪರಿಣಾಮ ನಾವು ಎದುರಿಸ್ತಾ ಇದ್ದೀವಿ. ಅದಕ್ಕಾಗಿ ಇಡೀ ಊರು ಸಮೇತ ಈಗ ಆಗಿರ್ತಕ್ಕಂಥ ಎನ್ಕ್ರೋಚನ್ನು ಬಿಟ್ಟು ಇನ್ನು ಉಳಿದಿದ್ದು ಆಗಬಾರ್ದು ಅಂತ ಹೇಳಿ ಅರಣ್ಯ ಇಲಾಖೆಗೆ ಮನವಿಯನ್ನು ಸಲ್ಲಿಸಿ ಕಂದಕವನ್ನು ನಿರ್ಮಾಣ ಮಾಡಿದ್ದಾರೆ. ಇಲ್ಲಿ ಯಾವುದೇ ಅಹಿತಕರ ಘಟನೆಗಳು ಮತ್ತೊಂದು ನಡೆದಿಲ್ಲ. ಅವರೇ ಸುಮ್ಮನೆ ಈ ಊರಿನಲ್ಲಿರ್ತಕ್ಕಂಥ ಒಂದು ಪ್ರಚೋದನೆ ಮಾಡ್ತಕ್ಕಂಥದ್ದು, ಗಲಾಟೆ ಮಾಡ್ತಕ್ಕಂಥದ್ದು ಮಾಡ್ತಾ ಇದ್ದಾರೆ. ಏನು ನಡೆದಿಲ್ಲ, ಯಾವುದೇ ಥರ ಅಹಿತಕರ ಘಟನೆಗಳು ನಡೆದಿಲ್ಲ ಈಗ.
ಸರ್, ಅವರು ಬಹಿಷ್ಕಾರ ಕೊಟ್ಟಿದ್ದಾರೆ ಅಂತ ಹೇಳ್ತಾರೆ, ಇದ್ರ ಬಗ್ಗೆ?
ಇಲ್ಲ ಸರ್, ಯಾವುದೇ ಥರದ ಬಹಿಷ್ಕಾರವನ್ನು ಕೊಟ್ಟಿಲ್ಲ. ಬಹಿಷ್ಕಾರ ಕೊಟ್ಟಿದ್ರೆ ದಾಖಲೆಯನ್ನು ತೋರಿಸ್ಬೇಕಲ್ಲ ಸರ್. ಈಗ ಏನು
ಅಲ್ಲ, ಬಹಿಷ್ಕಾರ ಕೊಟ್ಟಿದ್ದಕ್ಕೆ ಕೊಡೋದ್ ಬಗ್ಗೆ ದಾಖಲೆಗಳು ಇರೋದಿಲ್ಲ, ಅದು ಮಾನಸಿಕವಾಗಿ ಮಾಡುವಂಥದ್ದು.
ಅವರೇ ಈಗ ಯಾರೋ ಬಹಿಷ್ಕಾರ ಕೊಟ್ಟಿಲ್ಲ ಸರ್, ಊರೇ ಬೇಡ ಅಂತ ಊರಿಂದ ಹೊರಗಡೆ ಇದ್ದಾರೆ. ಯಾರೋ ಬಹಿಷ್ಕಾರ ಕೊಟ್ಟಿಲ್ಲ, ಎಲ್ಲೂ ಯಾರು ಹೇಳಿಲ್ಲ ಬಹಿಷ್ಕಾರ ಕೊಟ್ಟಿದ್ದೀವಿ ಅಂತ. ಮೈಕಲ್ಲಿ ಹೇಳ್ತಾರೆ, ಮೈಕಲ್ ಅನೌನ್ಸ್ ಮಾಡಿದ ದಾಖಲೆ ತೋರಿಸ್ಬೇಕಲ್ಲ ಸರ್. ತಹಶೀಲ್ದಾರ್ ಮುಂದೆ ಪ್ರೊಡ್ಯೂಸ್ ಅಲ್ಲ, ದಾಖಲೆನ ತಹಶೀಲ್ದಾರ್ ಮುಂದೆ ಸಿಡಿನೋ ಅದೇನು ಕ್ಲಿಪ್ ಇರುತ್ತಲ್ಲ ಪ್ರೊಡ್ಯೂಸ್ ಮಾಡಬೇಕು. ಅದು ಯಾರೋ ವೈಯಕ್ತಿಕ ಮಾಡಿಸಿದ್ರೆ ಅದು ಇಡೀ ಗ್ರಾಮಕ್ಕೆ ಸಂಬಂಧಪಡೋದಿಲ್ಲ. ಯಾವುದೋ
ನಿನ್ನೆ ವರದಿ ಮಾಡಿದ್ರಲ್ಲಿ ಮತ್ತೊಂದು ಬಂತು, ಪ್ರಜಾವಾಣಿಯವರು ಇದ್ದಾರೆ ಮತ್ತೆ ಕೊಟ್ಟಾರೆ ಸಾರ್ವಜನಿಕವಾಗಿ.
ಇಲ್ಲಿ ಪತ್ರ.
ಬಹುಶಃ ಜನ ಯಾರು ಊರಾಗ್ನವ್ರು ಯಾರು ಅವ್ರು ತಪ್ಪು ಮಾಡ್ಯಾರ ಅಂತ ಕಂಡು ಬಂದ ಮೇಲೆ ಅವ್ರ ಹತ್ರ ಮಾತು ಬಿಡ್ಬೋದು, ಮಾತಾಡದೇ ಇರ್ಬೋದು, ಅದಕ್ಕೂ ನಮಗೂ ಸಂಬಂಧ ಇಲ್ಲ. ಯಾಕಂದ್ರೆ ತಪ್ಪು ಮಾಡ್ತಾನೆ ಒಬ್ಬ ಕೆಟ್ಟ ಮಂದ ಅಂದಮೇಲೆ ಅವನ ಹತ್ರ ದೂರ ಇರಬೇಕು ಅನ್ನೋದು ಊರ್ ತೀರ್ಮಾನ ಅದು.
ತಪ್ಪಿಸ್ತಾ, ಅಧಿಕಾರಿಗಳನ್ನ ದಾರಿ ತಪ್ಪಿಸ್ತಾ, ಊರಿನ ಸ್ವಾಸ್ಥ್ಯವನ್ನು ಹಾಳು ಮಾಡ್ತಕ್ಕಂಥ ಕತ್ಲೆ ತಿಮ್ಮಪ್ಪ ಮತ್ತೆ ಏನು ಅವರ ಕುಟುಂಬದ ಕೆಲವೊಂದಿಷ್ಟು ಜನ ಇದ್ದಾರೆ, ಅವ್ರ ಮೇಲೆ ಕಾನೂನು ಕ್ರಮವನ್ನು ಕೈಗೊಳ್ಳಬೇಕು. ಏನು ಅಕ್ರಮವಾಗಿ ಸಾವಿರಾರು ಲೋಡ್ ಮಣ್ಣನ್ನು ಮಾರಾಟ ಮಾಡಿದಾರಲ್ಲ, ಅದಕ್ಕೆ ಅರಣ್ಯ ಇಲಾಖೆಯವರು ಸೂಕ್ತವಾದ ದಂಡವನ್ನು ಹಾಕಿ ಆ ದಂಡವನ್ನು ಅವನಿಂದ ವಸೂಲಿ ಮಾಡಬೇಕು. ಅವನ ಮೇಲೆ ಕ್ರಿಮಿನಲ್ ಕೇಸನ್ನು ಮೊಕದ್ದಮೆ ಹೂಡಬೇಕು.
ಮತ್ತೊಂದು ಮೊನ್ನೆ ವರದಿ ಮಾಡಿದ್ರಲ್ಲಿ ಮತ್ತೊಂದು ಬಂತು, ಪ್ರಜಾವಾಣಿಯವರು ಮತ್ತು ಯಾರ್ಯಾರ ಪತ್ರಿಕೆಯರೆಲ್ಲ ವರದಿ ಮಾಡಿದ್ದಾರೆ. ನಿನ್ನೆ ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಕಾಡು ಉಳಿಸ್ಬೇಕು, ಸರ್ಕಾರಿ ಕಾನಾಗಿ ಸರ್ಕಾರಿ ಕಾನು ಉಳಿಬೇಕು ಅನ್ನೋ ಒಂದು ಉದ್ದೇಶ ಬಿಟ್ಟರೆ ಯಾರದೇ ವೈಯಕ್ತಿಕ ಕೆಲವರ ಖಾಸಗೀಕರಣ ಆಗಬಾರ್ದು ಕಾಡು. ಅದು ನಾವು ಊರಲ್ಲಿ 2 ಜನ ಪ್ರತಿ ದಿವಸ 2 ಜನ ನಾವು ಕಾಯ್ತಾ ಇದ್ದೀವಿ. ಅದು ಕಾಡು ಊರಿನ ಸಾರ್ವಜನಿಕ ಸರ್ಕಾರಿ ಕಾನಾಗಿ ಉಳಿಬೇಕೆ ಹೊರತು ಈ ಒಂದು ಒತ್ತುವರಿ ಮಾಡ್ತಕ್ಕಂಥವ್ರ ವಿರುದ್ಧ ನಮ್ಮ ಹೋರಾಟ, ಗ್ರಾಮದವ್ರ ಹೋರಾಟ, ಒತ್ತುವರಿ ಮಾಡ್ತಕ್ಕಂಥ ಕತ್ಲೆ.